ರಾತ್ರಿ ಇಡೀ ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಾಲಯಕ್ಕೆ ಹರಿದು ಬಂದ ಭಕ್ತಸಾಗರ. ಬಂದ ಭಕ್ತಾದಿಗಳಿಗೆ ದೇವಾಲಯದಲ್ಲಿ ಪ್ರಸಾದ ವಿನಿಯೋಗ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಿಕ್ಕಯ್ಯನಛತ್ರ ಗ್ರಾಮದಲ್ಲಿ ಇರುವ ಇತಿಹಾಸ ಪ್ರಸಿದ್ಧವುಳ್ಳ ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಾಲಯಕ್ಕೆ mahashivratri ಹಬ್ಬದ ಪ್ರಯುಕ್ತ ಇಡೀ ರಾತ್ರಿ ದೇವಾಲಯಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತು. ಬಂದಂತಹ ಭಕ್ತಾದಿಗಳಿಗೆ ದೇವಾಲಯದ ವತಿಯಿಂದ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಸ್ವಾಮಿ ದೇವತಾ ಪ್ರಸನ್ನ. ಮೂಲತಃ ಚಿಕ್ಕನಛತ್ರ ಗ್ರಾಮದಲ್ಲಿ ಅನಾದಿ ಕಾಲದಿಂದ, ಪುರಾತನ ಕಾಲದಿಂದಲೂ ನೆಲೆಸಿರ್ತಕ್ಕಂತಹ ಶ್ರೀ ಪಾರ್ವತಿ ಸಮೇತ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇವತ್ತು ಶಿವರಾತ್ರಿ ಮಹೋತ್ಸವದ ಪ್ರಯುಕ್ತ ಪ್ರಾತಃ ಕಾಲ ಬೆಳಿಗ್ಗೆ ಧರ್ಮನ್ಯಾಸ ಪೂರ್ವಕವಾಗಿ ಪಂಚಾಮೃತ ಪುರಸ್ಸರ ಏಕವಾರ ರುದ್ರಾಭಿಷೇಕ ಪೂಜೆಯನ್ನ ಮಾಡಲಾಗಿದೆ. ಮತ್ತೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತಹ ಜಗದೀಶ್ ಕುಮಾರ್ ಸಾಹೇಬ್ರು ನಮಗೆ ಹೂವಿನ ಅಲಂಕಾರ, ಪ್ರಸಾದ ವಿನಿಯೋಗ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವೇದಿಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಭಕ್ತಾದಿಗಳು ಕೂಡ ಎಂದಿನಂತೆ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಲಕ್ಷಾಂತರ ಪ್ರಮಾಣದಲ್ಲಿ, ಸಾವಿರಾರು ಪ್ರಮಾಣದಲ್ಲಿ ಜನಸಂಖ್ಯೆ ಬಂದು ಭಕ್ತಾದಿಗಳು ಭಗವಂತನ ಕೃಪೆಗೆ ಪಾತ್ರರಾದರೆ. ಮತ್ತೆ ಸಂಜೆ ಶಿವರಾತ್ರಿ ಪ್ರಯುಕ್ತ ಇವತ್ತು ಸಾಯಂಕಾಲ ಲಘುನ್ಯಾಸ ಪೂರ್ವಕವಾಗಿ ಏಕಾದಶ ರುದ್ರಾಭಿಷೇಕ ಮಾಡಿದೆ. ಪಂಚಾಮೃತ ಶಾಲಿಯನ್ನ ಪುರಸ್ಸರವಾಗಿ ಅಭಿಷೇಕ ಪೂಜೆ ಮಾಡಿದೆ. ಮತ್ತೆ ಈಗಲೂ ಅಷ್ಟೇ ನಾಲ್ಕು ಯಾಮದಲ್ಲೂ ಲಘುನ್ಯಾಸ ಪೂರ್ವಕವಾಗಿ ಪಂಚಾಮೃತ ಪುರಸ್ಸರವಾಗಿ ಏಕಾದಶ ರುದ್ರಾಭಿಷೇಕವನ್ನ ಮಾಡ್ತಾ ಇದ್ದೀವಿ. ಅರ್ಚಕರು ವೆಂಕಟೇಶ್ ಅವರು.